ಕೇರಳದಲ್ಲಿ ಸಂಭವಿಸಿದ ಭೀಕರ ಭೂಕುಸಿತದಲ್ಲಿ ಮೃತಪಟ್ಟವರ ಸಂಖ್ಯೆ 63ಕ್ಕೆ ಏರಿಕೆಯಾಗಿದೆ. ವಯನಾಡು ಜಿಲ್ಲೆಯ ಮುಂಡಕೈ ಮತ್ತು ಚೂರನ್ಮಾಲ ಪ್ರದೇಶದಲ್ಲಿ 4 ಗಂಟೆಯ ಅವಧಿಯಲ್ಲಿ ಮಧ್ಯರಾತ್ರಿ 3 ಬಾರಿ ಭೂಕುಸಿತ ಸಂಭವಿಸಿದೆ. ಮಧ್ಯರಾತ್ರಿ 1 ಗಂಟೆಗೆ ಮುಂಡಕೈ ಪ್ರದೇಶದಲ್ಲಿ ಭೂಕುಸಿತ ಸಂಭವಿಸಿತು. ಅದಾದ ಬಳಿಕ 4 ಗಂಟೆಯ ಸುಮಾರಿಗೆ, ನಸುಕಿನ ಜಾವ 4 ಗಂಟೆಯ ಸುಮಾರಿಗೆ ಚೂರಲ್ಮಾಲ ಪ್ರದೇಶದಲ್ಲಿ ಭೂಕುಸಿತ ಸಂಭವಿಸಿತ್ತು. ವಿಚಿತ್ರ ಏನು ಅಂತ ಹೇಳಿದ್ರೆ, ಚೂರಲ್ಮಾಲಾದಲ್ಲಿ ಪ್ರವಾಹದಿಂದ ಸಂತ್ರಸ್ತರಾಗಿರುವಂಥವರಿಗೆ ಕ್ಯಾಂಪನ್ನು ಹಾಕಲಾಗಿತ್ತು, ಶಿಬಿರವನ್ನು ಮಾಡಲಾಗಿತ್ತು. ಅಲ್ಲಿಯೇ ಪಕ್ಕದಲ್ಲಿ ಶಾಲೆಗಳಿತ್ತು. ಭೀಕರ ಭೂಕುಸಿತದಲ್ಲಿ ಆ ಶಾಲೆ, ಕ್ಯಾಂಪು ಎಲ್ಲವೂ ಕೂಡ, ಮನೆಗಳು ಕೂಡ ಕೊಚ್ಚಿಕೊಂಡು ಹೋಗಿವೆ. ಜೊತೆಗೆ ಕನೆಕ್ಟ್ ಆಗ್ತಾ ಇದ್ದಂತಹ ಸೇತುವೆ ಕೂಡ ಕೊಚ್ಚಿಕೊಂಡು ಹೋಗಿದೆ. ಕೇರಳದ ಮಾಧ್ಯಮಗಳು ನೀಡ್ತಾ ಇರುವಂತಹ ವರದಿಯ ಪ್ರಕಾರ ವಯನಾಡು ಜಿಲ್ಲೆಯಲ್ಲಿ ಭೂಕುಸಿತ ಆದಂತಹ ಪ್ರದೇಶಗಳಲ್ಲಿ ಹರಿತಾ ಇರುವಂತಹ ನದಿಗಳಲ್ಲಿ ಮೃತಪಟ್ಟವರ ಮೃತದೇಹಗಳು ತೇಲಿಕೊಂಡು ಹೋಗ್ತಾ ಇದೆ. ಅದರಲ್ಲೂ ವಿಚಿತ್ರ, ಅದರಲ್ಲೂ ಭೀಕರ ಏನು ಅಂತ ಹೇಳಿದ್ರೆ, ಕೆಲವು ಮೃತದೇಹಗಳ ರುಂಡ, ಕೈಕಾಲು, ದೇಹದ ಅಂಗಾಂಗಗಳು ನದಿಯಲ್ಲಿ ತೇಲಿಕೊಂಡು ಹೋಗ್ತಾ ಇರುವಂತಹ ದೃಶ್ಯಗಳು ಆ ಪ್ರದೇಶದ ಜನರ ಕಣ್ಣ ಎದುರಿಗೆ ಕಟ್ಟಿರುವಂಥದ್ದು. NDRF ಮತ್ತು SDRF ಎರಡೂ ಕೂಡ ರಕ್ಷಣಾ ಕಾರ್ಯಾಚರಣೆಯಲ್ಲಿ ತೊಡಗಿಕೊಂಡಿವೆ. ಸೇನೆ ಕೂಡ ರಕ್ಷಣಾ ಕಾರ್ಯಾಚರಣೆಯಲ್ಲಿ ತೊಡಗಿಕೊಂಡಿವೆ. ಕ್ಷೇತ್ರದ ಶಾಸಕರು ಕೊಟ್ಟಿರುವಂತಹ ಮಾಹಿತಿಯ ಪ್ರಕಾರ ಸಂಜೆ 5 ಗಂಟೆಯ ಹೊತ್ತಿಗೆ ಈ ಪ್ರದೇಶ ಸಂಪೂರ್ಣ ಕತ್ತಲಾಗಿ ಬಿಡುತ್ತೆ. ಹೀಗಾಗಿ ಸಂಜೆ 5 ಗಂಟೆಯ ಬಳಿಕ ಪರಿಹಾರ ಕಾರ್ಯಾಚರಣೆ ಮಾಡುವಂಥದ್ದು ಭಾರಿ ಕಷ್ಟ ಎನ್ನುವಂತಹ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸಂಜೆ 5 ಗಂಟೆಯ ಬಳಿಕ ಪರಿಹಾರ ಕಾರ್ಯಾಚರಣೆಯನ್ನು ಮಾಡುವಂಥದ್ದು ಭಾರಿ ಕಷ್ಟ ಇದೆ. ಕಾರಣ ಸಂಜೆ 5 ಗಂಟೆಯಷ್ಟೊತ್ತಿಗೆ ಈ ಪ್ರದೇಶದಲ್ಲಿ ಕತ್ತಲು ಆವರಿಸುತ್ತೆ ಎನ್ನುವಂತಹ ಮಾಹಿತಿಯನ್ನ ಸ್ಥಳೀಯ ಶಾಸಕರು ಕೂಡ ಹಂಚಿಕೊಂಡಿದ್ದಾರೆ. ವಾಯುಸೇನಾ ಹೆಲಿಕಾಪ್ಟರ್ಗಳಿಗೆ ಈ ದುರಂತ ನಡೆದಂತಹ ಸ್ಥಳಗಳಲ್ಲಿ ಲ್ಯಾಂಡಿಂಗ್ ಕಷ್ಟ ಆಗ್ತಿದೆ because of bad weather, ಹವಾಮಾನ ವೈಪರೀತ್ಯದ ಕಾರಣದಿಂದಾಗಿ. ಪರಿಹಾರ ಕಾರ್ಯಾಚರಣೆ ತೀವ್ರಗತಿಯಲ್ಲಿ ಸಾಗ್ತಾ ಇದೆ. ಮೃತದೇಹಗಳ ಅಂಗಾಂಗಗಳು ನದಿಯಲ್ಲಿ ತೇಲಿಕೊಂಡು ಹೋಗ್ತಾ ಇದೆ. ಅಕ್ಷರಶಃ ಭೀಕರ ದುರಂತ ಇದು. ಕೇರಳದಲ್ಲಿ ಲ್ಯಾಂಡ್ ಸ್ಲೈಡ್ ಇತ್ತೀಚಿನ ವರ್ಷಗಳಲ್ಲಿ ನಿರಂತರವಾಗಿ ಆಗ್ತಾ ಇದೆ, ಪ್ರವಾಹ ಮಳೆಯ ಕಾರಣ ಮತ್ತು ಅತಿಯಾದಂತಹ ಅರಣ್ಯ ದುರ್ಬಳಕೆಯ ಕಾರಣ, ಅರಣ್ಯ ನಾಶದ ಕಾರಣ. ಇವತ್ತು ಲೋಕಸಭೆಯಲ್ಲಿ ಕಲಾಪ ಆರಂಭ ಆಗ್ತಾ ಇದ್ದ ಹಾಗೆ ವಯನಾಡು ಲೋಕಸಭಾ ಕ್ಷೇತ್ರದ ಮಾಜಿ ಸಂಸದರು ಆಗಿರುವಂತಹ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು ದುರಂತದ ಬಗ್ಗೆ ಪ್ರಸ್ತಾಪವನ್ನು ಮಾಡಿದ್ರು. ಸರ್ಕಾರದಿಂದ ಅಧಿಕ ನೆರವಿಗೋಸ್ಕರ ಮನವಿಯನ್ನ ಮಾಡಿದ್ರು. ಇತ್ತ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಆಘಾತವನ್ನು ವ್ಯಕ್ತಪಡಿಸಿದ್ದಾರೆ ದುರಂತಕ್ಕೆ. ಜೊತೆಗೆ ಕೇಂದ್ರ ಸರ್ಕಾರದ ಕಡೆಯಿಂದ ಮೃತಪಟ್ಟವರ ಕುಟುಂಬಕ್ಕೆ 2 ಲಕ್ಷ ರೂಪಾಯಿಯ ನೆರವನ್ನು ಘೋಷಿಸಲಾಗಿದೆ. ಸೇನೆ ಕೂಡ ಈ ಕಾರ್ಯಾಚರಣೆಯಲ್ಲಿ ತೊಡಗಿಕೊಂಡಿದೆ. ಸಾವಿನ ಪ್ರಮಾಣ ಹೆಚ್ಚಳ ಆಗುವಂತಹ ಸಾಧ್ಯತೆ ಇದೆ.
ಕೇರಳದಲ್ಲಿ ಹವಾಮಾನ ಇಲಾಖೆ ಪ್ರಕಟಿಸಿರುವಂತಹ ಮಾಹಿತಿಗಳ ಪ್ರಕಾರ ಮುಂದಿನ 24 ಗಂಟೆಗಳಲ್ಲಿ ಕೇರಳದಲ್ಲಿ ಇನ್ನಷ್ಟು ಧಾರಾಕಾರ ಮಳೆ ಮುಂದುವರಿಯಲಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಸೊ ಈ ಪ್ರವಾಹ ಮಳೆ ಆಗಿರುವಂತಹ ಭೂಕುಸಿತದಲ್ಲಿ ಪರಿಹಾರ ಕಾರ್ಯಾಚರಣೆಗೆ ಸಾಕಷ್ಟು ಅಡ್ಡಿಯನ್ನು ಉಂಟು ಮಾಡ್ತಾ ಇದೆ. ಅತ್ಯಂತ ಭೀಕರ ದುರಂತ ಕೇರಳದಲ್ಲಿ ಆಗಿರುವಂಥದ್ದು ವಯನಾಡು ಭೂಕುಸಿತ. 63 ಮಂದಿ ಸದ್ಯದ ಮಾಹಿತಿಯ ಪ್ರಕಾರ ಮೃತಪಟ್ಟಿದ್ದಾರೆ. ಹುಡುಕಾಟಗಳು ನಡೀತಾ ಇದೆ. ಸುಮಾರು 3,000ಕ್ಕೂ ಅಧಿಕ ಮಂದಿ ವಾಸವಿರುವಂತಹ ಪ್ರದೇಶದಲ್ಲಿ ಈ ದುರಂತ ನಡೆದಿರುವಂಥದ್ದು. 200ಕ್ಕೂ ಅಧಿಕ ಮನೆಗಳಿವೆ ಎನ್ನುವಂತಹ ಮಾಹಿತಿ ಕೂಡ ಇದೆ. ಶಾಲೆ, ಮನೆಗಳು, ಅಂಗಡಿಗಳು ಎಲ್ಲವೂ ಕೂಡ ಕೊಚ್ಚಿಕೊಂಡು ಹೋಗಿವೆ. ಅಕ್ಷರಶಃ ಏನೂ ಉಳಿದಿಲ್ಲ ಆ ಭಾಗದಲ್ಲಿ. ಎಲ್ಲವೂ ಕೂಡ ಭೂಕುಸಿತದಿಂದಾಗಿ ಮಣ್ಣಿನ ರಾಶಿಗಳ ಅಡಿಯಲ್ಲಿ ಮುಚ್ಚಿ ಹೋಗಿವೆ, ಅದರ ಅಡಿಯಲ್ಲಿ ಹುದುಗಿ ಹೋಗಿವೆ. ಸೊ ಅತ್ಯಂತ ದೊಡ್ಡ ದುರಂತ.